ಶಿರಾನಗರದ ಗ್ರಾಮದೇವತೆ ಶ್ರೀ ದುರ್ಗಮ್ಮ ದೇವಸ್ಥಾನದಲ್ಲಿ ಶುಕ್ರವಾರದಂದು ಕಾರ್ತಿಕ ಮಾಸದ ಪ್ರಯುಕ್ತ ವಿಶೇಷ ಪೂಜೆಯನ್ನ ನಡೆಸಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ದೇವಸ್ಥಾನದ ಆವರಣದಲ್ಲಿ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
దీపం చేరని నీ పాదపీఠం కర్పూర దీపం.
నువ్వే సుమానారో ప్రాణం.
నువ్వే కదా నా ఆశల దీపం, ఆరనీకు మాయి దీపం, కార్తీక దీపం చేరని నీ పాదపీఠం కర్పూర దీపం.
ಶಿರಾ ಗ್ರಾಮ ದೇವತೆ ದುರ್ಗಮ್ಮ ದೇವಸ್ಥಾನದ ಆವರಣದಲ್ಲಿದ್ದೇವೆ. ಇವತ್ತಿನ ಈ ಕಾರ್ತಿಕ ದೀಪೋತ್ಸವದ ವಿಶೇಷ ಪೂಜಾ ಕಾರ್ಯವನ್ನು ಅತ್ಯಂತ ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಈಗ ತಾನೇ ಮಂಗಳಾರತಿ ಆಯಿತು. ತುಂಬ ಅದ್ಭುತವಾಗಿ ಅಮ್ಮನವ್ರಿಗೆ ಅಲಂಕಾರ ಮಾಡಿ ಎಲ್ಲ ಭಕ್ತಾದಿಗಳಿಗೆ ತುಂಬ ವೈಭವೋಪೇತವಾಗಿ ದುರ್ಗಮ್ಮನ ದರ್ಶನ ಮಾಡಿಸಿದ್ದಾರೆ ದೇವಸ್ಥಾನದ ಆಡಳಿತ ಮಂಡಳಿ. ಸೊ ಎಲ್ಲರಿಗೂ, ನಮ್ಮ ಶಿರಾ ಸಮಸ್ತ ನಾಗರಿಕ ಬಂಧುಗಳಿಗೆ ಈ ಕಾರ್ತಿಕ ದೀಪೋತ್ಸವದ ಎಲ್ಲ ಶುಭ ಹಾರೈಕೆಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ನನ್ನ ಹೆಸರು ಹರೀಶ್ ಅಂತ. ನಾನು ಶಿರಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ. Thank you.
ಈ ದಿನ ಕಾರ್ತಿಕ ಮಾಸ ದೀಪೋತ್ಸವದಾಗ ನನ್ನ ಹೆಸರು ಡಾಕ್ಟರ್ ವಿನಯ್ ಅಂತ, ಮಕ್ಕಳ ಡಾಕ್ಟರ್ ನಾನು. ಸಿರಾದಲ್ಲಿ ಸವಿನಯ ಕ್ಲಿನಿಕ್ ಅಂತ ಪ್ರೈವೇಟ್ ಕ್ಲಿನಿಕ್ ಇದೆ ನಂದು. ಸೊ ಈ ದಿನ ನಮ್ಮ ಸಹ ಕುಟುಂಬ ಸಮೇತ ಎಲ್ಲರೂ ಕಾರ್ತಿಕ ದೀಪೋತ್ಸವ ದುರ್ಗಮ್ಮ ದೇವಸ್ಥಾನ ಸನ್ನಿಧಿಯಲ್ಲಿ ಬಂದಿದ್ದೀವಿ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಇರಲಿ. ಎಲ್ಲ ನಮ್ಮ ಪರಿವಾರಕ್ಕೆ, ಸಿರಾದ ಜನತೆಗೆ, ಎಲ್ಲ ಜನಕ್ಕೆ ಅಭಿವೃದ್ಧಿ, ಆಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲರಿಗೂ ಕೊಡಲಿ ಅಂತ ನಾನು ಹಾರೈಸ್ಕೊಂತೇನೆ. ಸೊ ಅದೇ ಒಂದು ಹೊತ್ತಿನಲ್ಲಿ ಇಲ್ಲಿ ದಾಸೋಹ ನೋಡ್ತಾ ಇದ್ದೀವಿ, ತುಂಬಾ ಖುಷಿ ಆಗುತ್ತೆ. ಇದೇ ತರ ನಾವು ದಸರಾ ಟೈಮಲ್ಲಿನೂ ಒಂದು 7 ದಿವಸ 9 ದಿವಸ ಕಂಟಿನ್ಯೂಸ್ ಆಗಿ ಎಲ್ಲ ಕಾರ್ಯಕ್ರಮ ನಡೆಸಿ ದಾಸೋಹಗಳು ನೋಡಿದ್ದೀನಿ ನಾನು. ಸೊ ಇದೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹೆಚ್ಚಿಗೆ ಜನ ಭಾಗವಹಿಸಿ ಬರಬೇಕು ದೇವಸ್ಥಾನಕ್ಕೆ. ತುಂಬಾ ಚೆನ್ನಾಗಿ ಅನ್ಸುತ್ತೆ. ಕುಟುಂಬ ಸಮೇತ ಬರ್ಬೇಕು. ತಾಯಿ ಸನ್ನಿಧಿಯಲ್ಲಿ ಎಲ್ಲರೂ ತಾಯಿ ಕೃಪೆಗೆ ಪಾತ್ರರಾಗ್ಬೇಕಂತ ನಮಗೆ ಚೆನ್ನಾಗಿ ಅನ್ಸುತ್ತೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸಾಹಿತ್ಯ ಅಂತ. ನಮ್ದು ಸವಿನಯ ಮಕ್ಕಳ ಚಿಕಿತ್ಸಾಲಯ ಕ್ಲಿನಿಕ್ ಇದೆ ಶಿರಾ ನಗರದಲ್ಲಿ, KSRTC bus stand ಹಿಂಭಾಗ. ನಾವು ಇವತ್ತು ಕುಟುಂಬ ಸಮೇತ ಎಲ್ಲರೂ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಕಾರ್ತಿಕ ದೀಪೋತ್ಸವ ಸಮಾರಂಭ ನಡೀತಾ ಇದೆ. ಎಲ್ಲ ಕಡೆ ರಂಗೋಲಿ, ದೀಪಗಳು, ಎಲ್ಲ ಹೆಣ್ಮಕ್ಳು ಖುಷಿಯಾಗಿ ಓಡಾಡೋದು, ಮಕ್ಕಳ ಜೊತೆ ಬಂದಿರೋದಂತ ಅವರಿಗೆ ಹಬ್ಬದ ಸಡಗರ, ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಫ್ಯಾಮಿಲಿ ಒಟ್ಟಿಗೆ ಬಂದ್ರಂತೂ ಎಲ್ಲರಿಗೂ ತುಂಬಾ ಲವಲವಿಕೆ ಆಗಿದೆ. ಇಷ್ಟೊತ್ತು 9 ಗಂಟೆ ಆಗ್ತಾ ಇದ್ರು ಎಲ್ಲಾ ಕಡೆ ಬೆಳಕು, ಸಡಗರ, ಮಕ್ಕಳು ನಗೋದು, ಓಡಾಡೋದು ಎಲ್ಲರಿಗೂ ತುಂಬಾ ಚೆನ್ನಾಗ್ ಅನಿಸ್ತಾ ಇದೆ. ಸೊ ಎಲ್ಲರಿಗೂ ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದೀವಿ ಅಮ್ಮನಿಗೆ. ಶಿರಾದಲ್ಲಿರುವ ಎಲ್ಲಾ ಜನತೆಗೂ ಎಲ್ಲಾ ದುರ್ಗಮ್ಮ ತಾಯಿಯ ಆಶೀರ್ವಾದ ಇರಲಿ.
ಕಲಾ ಚಂದ್ರಶೇಖರ್. ದುರ್ಗಮ್ಮ ದೇವಸ್ಥಾನ ಕಾರ್ತಿಕ್ ಮಾಸ ಪೂಜೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಸರ್ ಲಕ್ಷ್ಮಣ್ ಮಾಸ್ಟರ್ ಅಂತಂದು ನಾವು ಪ್ರತಿ ವರ್ಷವೂ ಸಹ ದುರ್ಗಮ್ಮ ನಡ್ಕೊಳ್ತಾ ಇದ್ದೀವಿ. ಈ ದುರ್ಗಮ್ಮ ದೇವಿಯ ಒಂದು ಏನು ಭಕ್ತಿ ಇದೆ ದೇವರ ಮೇಲೆ, ಎಲ್ಲ ಭಕ್ತ ಜನಗಳಲ್ಲಿ ಹೆಚ್ಚಿನ ಆಸಕ್ತಿನ ಹೊಂದಿ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಾವು ಸಹ ಈ ಒಂದು ದೇವಸ್ಥಾನಕ್ಕೆ ಬರ್ತಕ್ಕಂಥ ಈ ಒಂದು ಏನು ಗೋಪುರ ಕಟ್ಟಿಸ್ತಾ ಇದ್ದಾರೆ, ಇದಕ್ಕೆ ಎಲ್ಲ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ತನು ಮನಧನಗಳನ್ನ ಅರ್ಪಿಸ್ಬೇಕಂತಂದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಗ್ರಾಮ ದೇವತೆ ದುರ್ಗಮ್ಮನ ಆಲಯದಲ್ಲಿಂದು ಕಾರ್ತಿಕ ಮಾಸದ ದೀಪೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಅಮ್ಮನವರಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಆದ ನಂತರ ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹನ ವ್ಯವಸ್ಥೆಯನ್ನು ಭಕ್ತಾದಿಗಳ ಸಹಕಾರದಿಂದ ಏರ್ಪಟ್ಟಿದ್ದು, ಎಲ್ಲ ಭಕ್ತಾದಿಗಳು ತನು ಮನ ಧನ ಸಹಾಯದಿಂದ ಈ ಒಂದು ದಾಸೋಹವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ದೀಪೋತ್ಸವದಲ್ಲೂ ಕೂಡ ಎಲ್ಲ ಭಕ್ತಾದಿಗಳು ಭಾಗಿಯಾಗಿ ದೀಪವನ್ನು ಹಚ್ಚಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ದೇವಸ್ಥಾನದ ಮುಂಭಾಗದಲ್ಲಿ 81 ಅಡಿ ಎತ್ತರದ ರಾಜಗೋಪುರದ ಕಾರ್ಯ ಪ್ರಗತಿಯಲ್ಲಿದ್ದು, ಭಕ್ತಾದಿಗಳು ತನು ಮನ ಧನ ಸಹಾಯ ನೀಡೋದ್ರ ಮೂಲಕ ಮುಂದಿನ ವರ್ಷದಲ್ಲಿ ಆ ರಾಜಗೋಪುರ ಉದ್ಘಾಟನೆಯನ್ನು ಮಾಡೋದಕ್ಕೋಸ್ಕರ ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ.